loksabha ಚುನಾವಣೆಗೆ ರಾಜ್ಯದಲ್ಲಿ ಈಗಾಗಲೇ ತಯಾರಿ ಶುರುವಾಗಿದೆ. ಅದರಲ್ಲೂ davangere ಜಿಲ್ಲೆಯಲ್ಲಿ ಹವಾ ಜೋರಾಗಿದೆ. 30 ವರ್ಷಗಳ ನಂತರ ದಾವಣಗೆರೆಯಲ್ಲಿ ಅಹಿಂದ ವರ್ಗಕ್ಕೆ ಟಿಕೆಟ್ ಅನ್ನ ಕೇಳಲಾಗ್ತಿದೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ vinaykumargb ಈಗಾಗಲೇ ಅಖಾಡಕ್ಕೆ ಧುಮುಕಿದ್ದಾರೆ. davangere loksabha ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ಗ್ರಾಮೀಣ ಭಾಗದಿಂದ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಸುಮಾರು 520 ಕಿಲೋಮೀಟರ್ ಪಾದಯಾತ್ರೆಯನ್ನ ನಡೆಸಲಿದ್ದಾರೆ. ಜಗಳೂರು ತಾಲೂಕಿನ ಚಿಕ್ಕ ಉಜ್ಜಿನಿ ಗ್ರಾಮದಿಂದ ಆರಂಭಗೊಂಡ ಪಾದಯಾತ್ರೆ ಇಂದು ನಾಲ್ಕನೇ ದಿನಕ್ಕೆ ತಲುಪಿದ್ದು 100 ಕಿಲೋಮೀಟರ್ ಸಾಗಿದ್ದಾರೆ. ಜಿಬಿ ವಿನಯ್ ಕುಮಾರ್ ಪಾದಯಾತ್ರೆಗೆ ಹಳ್ಳಿಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಮಹಿಳೆಯರು, ಮಕ್ಕಳು, ಯುವಕರು, ವೃದ್ಧರು ಪಾದಯಾತ್ರೆಗೆ ಬೆಂಬಲವನ್ನ ನೀಡ್ತಿದ್ದಾರೆ. ಇಂದು ಜಿಬಿ ವಿನಯ್ ಕುಮಾರ್ ಜನರ ಜೊತೆ ಬೆರೆತು ಸ್ಥಳೀಯ ಸಮಸ್ಯೆಯನ್ನ ಆಲಿಸುತ್ತಿದ್ದಾರೆ.
ಮೂರನ್ನು ತಲುಪಿದ್ದೀನಿ. ಚಿಕ್ಕ ಉಜ್ಜಿನಿಂದ ಮೂರನ್ನು ತಲುಪಿದ್ದೀನಿ. ಚಿಕ್ಕ ಉಜ್ಜಿನಿಂದಲೇ ಶುರು ಆಯಿತು 3 ದಿನದಿಂದ. ಇದು ತುಂಬಾ ವಿಶಿಷ್ಟವಾದ ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ. ಇದುವರೆಗೂ ಕೂಡ ಇಡೀ loksabha ಕ್ಷೇತ್ರ ಸುಮಾರು 550ರಿಂದ 600 ಕಿಲೋಮೀಟರ್ ದೂರ ಇಡೀ ಕ್ಷೇತ್ರ.
ಓರ್ವ ಜನನಾಯಕನಿಗೆ ಇರಬೇಕಾದ ಎಲ್ಲ ಸಾಮರ್ಥ್ಯ, ಅರ್ಹತೆ ವಿನಯ್ ಕುಮಾರ್ ಅವರಿಗೆ. ಹೋರಾಟದ ಮನೋಭಾವ.
ವಿನಯ ನಡಿಗೆ ಹಳ್ಳಿ ಕಡೆಗೆ ಇದೇನು ವಿನೂತನವಾಗಿ ಹಮ್ಮಿಕೊಂಡಿರುವ ಒಂದು ಪಾದಯಾತ್ರೆ, loksabha ಟಿಕೆಟ್ ಆಕಾಂಕ್ಷಿಯಾಗಿ ಹಮ್ಮಿಕೊಂಡಿರುವ ಒಂದು ಪ್ರೋಗ್ರಾಮ್ ಏನಿದೆ, ಇದು ಸುಮಾರು 100 ಕಿಲೋಮೀಟರ್ ದೂರ ಕ್ರಮಿಸಿದೆ. ನಾವು ಚಿಕ್ಕ ಉಜಿನಿ ಗ್ರಾಮದಲ್ಲಿ ಶುರು ಮಾಡಿದ್ದು, ತಮ್ಲೇಹಳ್ಳಿ ಗ್ರಾಮದಲ್ಲಿ ವಾಸ್ತವ್ಯ ಮಾಡಿದ್ದೆ. ನೆಕ್ಸ್ಟ್ ಡೇ ನಾವು ಜಮ್ಮಾಪುರದಲ್ಲಿ ವಾಸ್ತವ್ಯ ಮಾಡಿದ್ವಿ. ಅದರ ನಂತರ ಕೊಡದಗುಡ್ಡ ಅಂತಂದು ಈಗ ಪಲ್ಲಾಗಟ್ಟೆ ಗ್ರಾಮದಲ್ಲಿ ಇದ್ದೀವಿ. ಒಂದು PU ಕಾಲೇಜಿಗೆ ಬಂದಿದೆ, ಮಕ್ಕಳ ಜೊತೆ ಸಂವಾದ ಮಾಡೋಣ ಅಂತ. ಸುಮಾರು 100 ಕಿಲೋಮೀಟರ್ ಕಾಲ್ನಡಿಗೆಯ ಮೂಲಕ, ಗ್ರಾಮ ವಾಸ್ತವ್ಯದ ಮೂಲಕ ಈ ಒಂದು ಪಾದಯಾತ್ರೆ ತಲುಪಿದೆ. ಸಮಸ್ಯೆಗಳು ಹಲವಾರು. ನಾನು ಮೊದಲನೇ ಪಟ್ಟಿನಲ್ಲಿ ಸೇರಿಸೋದಕ್ಕೆ ಇಷ್ಟಪಡೋದು ನಿರುದ್ಯೋಗ ಅಂತ. ನಿರುದ್ಯೋಗ ಸಮಸ್ಯೆ ಅದು ನಾವು ಪೇಪರಲ್ಲಿ ಓದೋದು ಮತ್ತು ಗೌರ್ಮೆಂಟೇ ನಮಗೆ ಡೇಟಾ ರಿಲೀಸ್ ಮಾಡುತ್ತೆ. ಅದರಲ್ಲೂ ಸೆಂಟ್ರಲ್ ಗೌರ್ಮೆಂಟ್ ಏನು ಡೇಟಾ ರಿಲೀಸ್ ಮಾಡುತ್ತಲ್ಲ, ಅದಕ್ಕೂ ಒಂದು 4-5 ಪಟ್ಟು ಜಾಸ್ತಿ ಇದೆ. ಅವರೊಂದು ಅರೌಂಡ್ 17 to 20% ಅಂತ ಹೇಳ್ತಾರೆ. ಇಲ್ಲಿ ನಾನು ನೋಡಿರೋ ಪ್ರಕಾರ ಒಂದು 60 to 70% unemployment ಇದೆ. ಅನ್ಎಂಪ್ಲಾಯ್ಮೆಂಟ್ ಇಲ್ಲ ಅಂದರೆ ಇನ್ನೊಂದು ಅಂಡರ್ ಎಂಪ್ಲಾಯ್ಮೆಂಟ್ ಅಂತ. ಅವರು MCom ಮಾಡಿದರೆ ಇಲ್ಲಿ ಯಾವುದೋ ಒಂದು ಮೊಬೈಲ್ ಶಾಪಲ್ಲಿ ಕೆಲಸ ಮಾಡ್ತಿರೋದು ಅಥವಾ ಡ್ರೈವರ್ ಆಗಿರೋದು, ಡಿಗ್ರಿ ಓದಿರೋಂಥವ್ರು ಕೂಲಿ ಮಾಡ್ತಿರೋದು, ಅಂಡರ್ ಎಂಪ್ಲಾಯ್ಮೆಂಟ್ ಅಂತ. ಇದು ದೊಡ್ಡ ಸಮಸ್ಯೆ. ಎರಡನೇದು ಗ್ರಾಮ ನೈರ್ಮಲ್ಯ, ಸ್ವಚ್ಛತೆ ಅನ್ನೋದು ಎಲ್ಲೂ ಇಲ್ಲ. ಇದು ಜನಗಳು ತಪ್ಪಲ್ಲ, ಇದು ಸರ್ಕಾರದ ತಪ್ಪು ಹೌದು, ಹಾಗೇನೆ ನಮ್ಮ ವ್ಯವಸ್ಥೆಯ ತಪ್ಪು ಅಂತಂದು ಏನು ಶ್ರೇಣೀಕೃತ ಸಮಾಜ ಇದೆಯಲ್ಲ ಅದು.